ನಮಸ್ಕಾರ ವೀಕ್ಷಕರೇ, ಬಿಎಂಟಿವಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ವಿಜಯಲಕ್ಷ್ಮಿ.
ವರದಕ್ಷಿಣೆ ದಾಹಕ್ಕೆ ನನ್ನ ಅಕ್ಕನನ್ನು ಕೊಲೆ ಮಾಡಿದ್ದಾರೆ. ವಿಜಯಪುರದಲ್ಲಿ ಮಂಗಳವಾರದಂದು ವರದಕ್ಷಿಣೆ ದಾಹಕ್ಕೆ ಸವಿತಾ ಶಿರಶ್ಯಾಡ ಎಂಬುವರು ಕೊಲೆಯಾಗಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಬಂಗಾರ ತರುವಂತೆ ಪೀಡಿಸುತ್ತಿದ್ದ ಪತಿ ರಾಜಶೇಖರ್ ಶಿರಶ್ಯಾಡ, ಅತ್ತೆ ಮೈದುನ ಮತ್ತು ಮಾವ ಸೇರಿಕೊಂಡು ಕೊಲೆ ಮಾಡಿದ್ದಾರೆ ಎಂದು ಮೃತ ಸವಿತಾಳ ಸಹೋದರಿ ವೀಣಾ ಆರೋಪಿಸಿದ್ದಾರೆ. ಇವರಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ವೀಣಾ ಮಾಧ್ಯಮಕ್ಕೆ ಹೇಳಿಕೆ ನೀಡಿದ್ದಾರೆ.
ವಾಪಸ್ ಅವ್ರಿಗೆ ಫೋನ್ ಹಚ್ಚಿ ನಿಮ್ಮ ತಂಗಿ ಕರ್ಕೊಂಡು ಹೋಗತ್ತಂದ್ರು ಸಕರ್ ಸಾವಿರಾತ್ರಿ ಒಂದ್ ಅಂದಿಲ್ಲ, ಎರಡು ಅಂದಿಲ್ಲ, ಆಳಾಗ ಹೋಗಿ ಕರ್ಕೊಂಡು ಬರ್ತಿದ್ರಿ ಇವ್ರು ಹೋಗಿ. ಈ ಸತಿನೂ ಅದೇ ಥರ ಮಾಡಿದ್ರೆ ನಮ್ಮ ಮಗಳನ್ನ ಮತ್ತೆ ಕುಳಿತಿದ್ಲೇನೋ ಅನ್ನೋ ಭಾವನೆ ರೀ.
ಈ ವಿಚಾರವಾಗಿ ಏನೋ ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರ?
ಹ್ಞೂ, ಯಾವಾಗಾದ್ರೂ ಹೇಳ್ತಿದ್ದಳ್ರಿ, ನಾನು ಭಾಳ ಟಾರ್ಚರ್ ಮಾಡ್ತಾರ್ರಿ ವನಿ, ಹೊಡಿತಾರ್ರಿ ವನಿ, ಕೂದ್ಲ ಹಿಡಿದು ಬಾಡಿ ಹೊಡೆದಾರ್ರಿ ವನಿ. ಒಂದ್ ಎರಡು ಮೂರು ಸತಿ ಹೊಡೆದಾಳ, ತಲೆನೂ ಫ್ರ್ಯಾಕ್ಚರ್ ಆಗಿತ್ರಿ ಆಕಿಂದು. ಇವ್ರು ಈ ಥರ ಮಾನಸಿಕ ಟಾರ್ಚರ್ ಕೊಡೋದ್ರಿಂದ ಒಂದ್ ಸತಿ ಈಗ ಲಕ್ವನೂ ಆಗಿತ್ರಿ. ನಾವು ಎಷ್ಟ್ ಹೇಳಿದ್ರು ನಮ್ಮ ಅತ್ತೆಯವ್ರಿಗೂ ಅಂದ್ವಿ, ಇಲ್ಲ ಈಗ ಟಾರ್ಚರ್ ಮಾಡ್ಲಿಕ್ಕತ್ತಾರ ಅಂದ್ರೆ ಒಂದ್ ಸ್ವಲ್ಪ ದಿನ ತಂದು ಇಟ್ಕೊಳ್ಳೋಮ್ಮನ. ಅವ್ರಂದ್ ಇಲ್ಲ ತಂಗಿ, ಎಲ್ಲಿ ಇರ್ಬೇಕು ಹೆಣ್ಮಗಳು ಅಲ್ಲಿದ್ರೆ ಚಲೋ, ನಾವೆಲ್ಲ ಹಳ್ಳಿಯವ್ರು ಇದ್ದೇವಿ, ಒಂದ್ ಹೆಣ್ಣಿಗೆ ಎಲ್ಲಿ ಗೌರವ ಮಾನ ಸಿಗ್ತದ ಅಲ್ಲೇ ಇರ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರ ಮನ್ಯಾಗ ಬಿಟ್ಟೇವ್ರಿ.
ಒಂದ್ ದಿನ ನಾಟಕ ಮಾಡಿದ್ರಿ ಚಂದ ಇರುವಂಗ.
ಒಳ್ಳೆ ಪ್ರೊಫೆಷನ್ ಇದ್ದು ಈಗ.
ಅವ ಒಳ್ಳೆವಾಗಿದ್ದಂದ್ರೆ ಇನ್ನೊಬ್ಬರ ಮನೆ ಹೆಣ್ಮಕ್ಳ ಜೀವನ ತೆಗಿತೈತ್ ನಾವು ಒಂದೇದು. ಎರಡನೇದು ಆಕೆಗೆ ಹೆಣ್ತೆಗೆ ಒಂದ್ ರೀತಿಯಿಂದ ನೋಡ್ಲೇ ಇಲ್ಲ ಅವ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಬಿಎಂಟಿವಿ ನ್ಯೂಸ್ ಕನ್ನಡ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರಿಬೇಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರೂಪಕಿ ಸವಿ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ದೀನಿ. ಮೋದಿಜಿಯವರ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೀನಿ. ನನಗೊಂದು ಖುಷಿ ವಿಚಾರ ಅಂತ ಹೇಳಿದ್ರೆ, ನಮ್ಮ ಭಾಸ್ಕರ್ ಅವರು BMTV ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿದ್ದಾರೆ. ಆ BMTV Kannada YouTube channel ಇದೆಯಲ್ಲ, ಅಲ್ಲಿ ಎಷ್ಟು ಮಾಹಿತಿಯನ್ನ ಕೊಡುತ್ತೆ, ಎಷ್ಟು ವಿಚಾರವಂತಿಕೆ ಇರುತ್ತೆ, ಎಷ್ಟು ನಮ್ಮ ಕನ್ನಡ ಪರ ಅಭಿಮಾನ ಇರುತ್ತೆ ಅಂತ ಹೇಳಿದ್ರೆ, ಆ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಕನ್ನಡ ಅಭಿಮಾನಿಗಳು, ನಮ್ಮ ಕನ್ನಡಿಗರು, ನನ್ನ ಯುವ ಕನ್ನಡ ಸ್ನೇಹಿತರು, ದಯಮಾಡಿ BMTV Kannada YouTube channel ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಅತಿ ಹೆಚ್ಚು ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಮಾಹಿತಿಗಳು ಬರ್ತಿರುತ್ತೆ. ಅದನ್ನ ಮರೀದೆ ತಿಳ್ಕೊಳ್ಳೋದಕ್ಕೆ ನನ್ನ ಮೂಲಕ ನಮ್ಮ ಜ್ಞಾನಾರ್ಜನೆಯನ್ನ ಮಾಡ್ಕೊಳ್ಳೋಣ. ಏನಂತೀರಾ?